ಹೋಗಿ ನಿಲ್ಲಲಿದೆ ಅನ್ನೋದು ಊಹೆಗೆ ನಿಲುಕದ ಹಾಗಾಗಿದೆ. ಜಾಗತಿಕವಾಗಿ ಬೆಳ್ಳಿಗೆ ಎಷ್ಟು ಡಿಮ್ಯಾಂಡ್ ಬಂದಿದೆ ಅಂತ ಅಂದ್ರೆ ಜನರು ತಮ್ಮ ಮನೆಗಳಿಂದ ಹಳೆಯ ಬೆಳ್ಳಿಯನ್ನ ಮಾರಾಟ ಮಾಡಿ ಲಾಭ ಗಳಿಸ್ತಾ ಇದ್ದಾರೆ. ಬೆಳ್ಳಿಗೆ ಬೇಡಿಕೆ ಉತ್ತುಂಗದಲ್ಲಿರುವಾಗ್ಲೇನೆ ಈ ನಡುವೆ ಚೀನಾ ಬೆಳ್ಳಿ ರಫ್ತಿನ ಮೇಲೆ ನಿಷೇಧ ಹೇರಿರೋದು ಎಲಾನ್ ಮಸ್ಕ್ ಅವರನ್ನ ಚಿಂತೆಗೀಡು ಮಾಡಿದೆ. ಚಿನ್ನಕ್ಕಿಂತ ಭಿನ್ನವಾಗಿ ಬೆಳ್ಳಿಯನ್ನ ವಿವಿಧ ಕೈಗಾರಿಕೆಗಳಲ್ಲಿ, ಅದರಲ್ಲೂ ಎಲೆಕ್ಟ್ರಾನಿಕ್ಸ್ ಮತ್ತೆ ತಂತ್ರಜ್ಞಾನ ಕ್ಷೇತ್ರಗಳಲ್ಲಿ ಬಳಸಲಾಗುತ್ತೆ. ಆದ್ರೆ ಬೆಳ್ಳಿ ಬೆಲೆ ಏರಿಕೆ ಆಗ್ತಾನೆ ಇರುತ್ತಾ ಅಥವಾ ಅದು ಇಳಿಯುತ್ತಾ? ಈ ಸಮಯದಲ್ಲಿ ಈ ಪ್ರಶ್ನೆಗೆ ಯಾರ ಬಳಿಯೂ ಕೂಡ ಸ್ಪಷ್ಟ ಉತ್ತರ ಇಲ್ಲ. ಒಂದು ಕಡೆಗೆ ಬೆಲೆಗಳು ನಿರಂತರವಾಗಿ ಏರ್ತಾ ಇದ್ರೆ ಮತ್ತೊಂದ್ ಕಡೆಗೆ ಹಳೆಯ ಬೆಳ್ಳಿ ಪಾತ್ರೆಗಳನ್ನ ಮಾರಿ ಹಣ ಗಳಿಸೋದಿಕ್ಕೆ ಜನರು ದಾರಿ ಹುಡ್ಕೊಂಡಿದ್ದಾರೆ. ಮಾರಾಟಗಾರರು ಇಲ್ಲಿ ಖಂಡಿತವಾಗಿಯೂ ಲಾಭ ಗಳಿಸ್ತಾ ಇದ್ದಾರೆ. ಆದ್ರೆ ಕಳೆದ ಒಂದು ವರ್ಷದಲ್ಲಿ ಬೆಳ್ಳಿಯಲ್ಲಿ ಹೂಡಿಕೆ ಮಾಡಿ ಹೊಸದನ್ನ ಖರೀದಿ ಮಾಡಿದವರಿಗೆ ಅಂದಾಜು ಮಾಡಲಾಗದಂತ ಲಾಭ ಇದೆ. ಒಂದು ವರ್ಷದ ಹಿಂದೆ ಬೆಳ್ಳಿ ದರ ಒಂದು ಕೆಜಿಗೆ 95,000 ಇತ್ತು. ಜನವರಿ 2026ರಲ್ಲಿ ಅದು 3.5 ಲಕ್ಷ ದಾಟಿದೆ. ಒಂದು ವರ್ಷದಲ್ಲಿ ಬೆಳ್ಳಿಯ ಬೆಲೆ 250%ರಷ್ಟು ಹೆಚ್ಚಾಗಿದೆ. ಭಾರತ ಬೆಳ್ಳಿಯ ಅತಿ ದೊಡ್ಡ ಗ್ರಾಹಕ. ಆದ್ರೂ ಇತರ ಹಲವು ದೇಶಗಳು ಕೂಡ ಬೆಳ್ಳಿ ವ್ಯವಹಾರದಲ್ಲಿ ತೊಡಗಿಸ್ಕೊಂಡಿವೆ ಮತ್ತೆ ಬೆಳ್ಳಿಯನ್ನ ಉತ್ಪಾದಿಸ್ತವೆ. ವಿಶ್ವದ ಬೆಳ್ಳಿಯ 65%ರಷ್ಟು ಚೀನಾದಿಂದಾನೇ ಬರುತ್ತೆ. ಆಸ್ಟ್ರೇಲಿಯಾ, ಮೆಕ್ಸಿಕೋ, ಬೊಲಿವಿಯಾ ಮತ್ತೆ ಅಮೆರಿಕಾದಲ್ಲೂ ಕೂಡ ಬೆಳ್ಳಿ ಉತ್ಪಾದಿಸಲಾಗುತ್ತೆ. 2024ರಲ್ಲಿ ಈ ಎಲ್ಲಾ ದೇಶಗಳ ಗಣಿಗಳಲ್ಲಿ ಬೆಳ್ಳಿ ಉತ್ಪಾದನೆ ಹೆಚ್ಚಾಗಿದೆ. 2025ರಲ್ಲಿ ಮೆಕ್ಸಿಕೋ ಮತ್ತೆ ರಷ್ಯಾದಲ್ಲಿ ಪೂರೈಕೆ ಸುಧಾರಿಸಿದ್ರೆ ಪೆರು ಮತ್ತೆ ಇಂಡೋನೇಷ್ಯಾದಲ್ಲಿ ಪೂರೈಕೆ ಕಡಿಮೆ ಆಯ್ತು. ಈ ಹಲವು ದೇಶಗಳ ಒಟ್ಟು ಉತ್ಪಾದನೆ ಚೀನಾದ ಉತ್ಪಾದನೆಯನ್ನ ಸರಿದೂಗಿಸೋದಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಚೀನಾ ಈ ವರ್ಷದಿಂದ 2027ರವರೆಗೆ ಬೆಳ್ಳಿ ರಫ್ತುಗಳನ್ನ ನಿಷೇಧ ಮಾಡಿದೆ. ಹಾಗಾದ್ರೆ ಏನಾಯ್ತು? ಬೆಳ್ಳಿಗೆ ಕೈಗಾರಿಕಾ ಬೇಡಿಕೆ ಕಡಿಮೆ ಆಗ್ತಾ ಇದೆಯಾ? ಅದು ಹೆಚ್ಚಾಗ್ತಾ ಇದೆ ಮತ್ತೆ ಪೂರೈಕೆ ಕಡಿಮೆಯಾಗಿ ಬೆಲೆಗಳು ಏರೋದಿಕ್ ಕಾರಣ ಆಗ್ತಾ ಇದೆ. ಸೀಸ, ತಾಮ್ರವನ್ನು ಉತ್ಪಾದಿಸುವಂತಹ ಗಣಿಗಳಿಂದಾನೇ ಬೆಳ್ಳಿಯನ್ನ ಹೊರತೆಗೆಯಲಾಗುತ್ತೆ. ಇನ್ನು ಚಿನ್ನದ ಗಣಿಗಳಿಂದ ಬೆಳ್ಳಿಯನ್ನ ಕೂಡ ಹೊರತೆಗೆಯಲಾಗುತ್ತೆ. ಮತ್ತೆ ಇತ್ತೀಚಿನ ವರ್ಷಗಳಲ್ಲಿ ಚಿನ್ನದ ಗಣಿಗಳಿಂದ ಬೆಳ್ಳಿ ಉತ್ಪಾದನೆ ಹೆಚ್ಚಾಗಿದೆ. ಮೆಕ್ಸಿಕೋ, ಚೀನಾ, ಪೆರು, ಬೊಲಿವಿಯಾ ಮತ್ತೆ ಚಿಲಿಯನ್ನ ವಿಶ್ವದ ಅತಿ ದೊಡ್ಡ ಬೆಳ್ಳಿ ಗಣಿಗಳನ್ನ ಹೊಂದಿರುವಂತಹ ದೇಶಗಳು ಅಂತ ಪರಿಗಣಿಸಲಾಗಿದೆ. ಹಾಗಾದ್ರೆ ಚೀನಾ ತನ್ನ ಪ್ರಾಬಲ್ಯದ ಲಾಭವನ್ನು ಪಡ್ಕೊಳ್ತಾ ಇದೆಯಾ? ರಫ್ತುಗಳನ್ನ ನಿಷೇಧ ಮಾಡೋ ಮೂಲಕ ಅದು ಬೆಳ್ಳಿ ಪೂರೈಕೆಯನ್ನ ಕಡಿಮೆ ಮಾಡೋದಿಕ್ಕೆ ಮತ್ತೆ ಅದ್ರ ಬೆಲೆ ಏರೋದಿಕ್ಕೆ ಕಾರಣ ಆಗ್ತಾ ಇದೆ. ಭಾರತಕ್ಕಿಂತ ಚೀನಾದಲ್ಲಿ ಬೆಳ್ಳಿ ಹೆಚ್ಚು ದುಬಾರಿಯಾಗಿದೆ. ಅಲ್ಲಿನ ಬೆಲೆ ಭಾರತಕ್ಕಿಂತ 17%ರಷ್ಟು ಹೆಚ್ಚಾಗಿದೆ. ಬೆಳ್ಳಿ ರಫ್ತಿನ ಮೇಲಿನ ನಿಷೇಧ ಒಂದು ವರ್ಷದವರೆಗೆ ಜಾರಿಯಲ್ಲಿದ್ರೆ ಬೆಳ್ಳಿ ಬೆಲೆಗಳು ಮತ್ತಷ್ಟು ಏರಬಹುದು. ಆದ್ರೆ ಚೀನಾ ಇದ್ದಕ್ಕಿದ್ದ ಹಾಗೆ ಆ ಒಂದು ನಿಷೇಧವನ್ನ ತೆಗೆದು ಹಾಕ್ಬಿಟ್ರೆ ಕುಸಿತ ಆಗಬಹುದು. ಪ್ರಪಂಚದಾದ್ಯಂತದ ದೇಶಗಳು ಬೆಳ್ಳಿಯನ್ನ ಕಾರ್ಯತಂತ್ರದ ಲೋಹ ಅಂತ ಕರೆಯೋದಕ್ಕೆ ಪ್ರಾರಂಭ ಮಾಡಿವೆ. ಚೀನಾ ಬೆಳ್ಳಿ ರಫ್ತುಗಳನ್ನ ನಿಷೇಧ ಮಾಡಿದಾಗ ಮಸ್ಕ್ನಂತಹ ಕೈಗಾರಿಕೋದ್ಯಮಿಗಳು ಯಾಕೆ ಅಸಮಾಧಾನಗೊಂಡ್ರು ಅನ್ನೋದನ್ನ ಇಲ್ಲಿ ಅರ್ಥ ಮಾಡ್ಕೊಳ್ಬಹುದು ನಾವು. ಉದ್ಯಮದ ಭವಿಷ್ಯ ಅಂತ ಪರಿಗಣಿಸಲಾದಂತಹ ಕ್ಷೇತ್ರಗಳಲ್ಲಿ ಬೆಳ್ಳಿಯ ಬೇಡಿಕೆ ಯಾಕೆ ಹೆಚ್ಚಾಗ್ತಾ ಇದೆ? ಬೆಳ್ಳಿಯನ್ನ ಅನೇಕ ಕೈಗಾರಿಕಾ ಪ್ರಕ್ರಿಯೆಗಳಲ್ಲಿ ಬಳಸಲಾಗುತ್ತೆ ಅಂತ ಮಸ್ಕ್ ಹೇಳ್ತಾರೆ.
ಮಸ್ಕ್ನ ಟೆಸ್ಲಾದಂತಹ ಬ್ಯಾಟರಿ ಚಾಲಿತ ಎಲೆಕ್ಟ್ರಿಕ್ ವಾಹನಗಳಲ್ಲಿ ಬೆಳ್ಳಿಯನ್ನ ಬಳಸಲಾಗತ್ತೆ. ಆದ್ರೆ ಚೀನಾ ಸ್ವತಃ ಅಂತಹ ಕಾರುಗಳಿಗೆ ಅತಿ ದೊಡ್ಡ ಉತ್ಪಾದನಾ ಕೇಂದ್ರ ಆಗಿದೆ. ಹಾಗಾದ್ರೆ ಏರ್ತಾ ಇರುವಂತಹ ಬೆಳ್ಳಿ ಬೆಲೆಗಳು ಚೀನಾಕ್ಕೆ ಹಾನಿ ಮಾಡದೇ ಇರಬಹುದು. ಚೀನಾದ BYD electric car ವಿಶ್ವಾದ್ಯಂತ ಟೆಸ್ಲಾಕ್ಕಿಂತಾನು ಹೆಚ್ಚು ಮಾರಾಟ ಆಗುತ್ತೆ. ಬೆಳ್ಳಿಯನ್ನ ಎಲೆಕ್ಟ್ರಿಕ್ ಕಾರ್ಗಳಲ್ಲಿ ಬಳಸಲಾಗ್ತಾ ಇದೆ. ಎಲೆಕ್ಟ್ರಿಕ್ ಕಾರ್ಗಳಲ್ಲಿ ಬಳಸುವಂತ ಈ ಬ್ಯಾಟರಿಗಳ ಅತಿ ದೊಡ್ಡ ಪೂರೈಕೆದಾರ ಅಂತ ಅಂದ್ರೆ ಅದು ಚೀನಾ. ಬೆಳ್ಳಿಯನ್ನ ಬಳಸಿಕೊಂಡು ವಿಶೇಷ ಬ್ಯಾಟರಿಗಳನ್ನ ಅಭಿವೃದ್ಧಿಪಡಿಸಲಾಗ್ತಾ ಇದೆ. ಒಂದು ಸಾಮಾನ್ಯ ವಿದ್ಯುತ್ ವಾಹನ ಸುಮಾರು 25 ಗ್ರಾಂನಷ್ಟು ಬೆಳ್ಳಿಯನ್ನ ಬಳಸುತ್ತೆ. ಆದ್ರೆ ದೊಡ್ಡ ವಾಹನಗಳು 50 ಗ್ರಾಂ ಬಳಸತ್ವೆ. ತಂತ್ರಜ್ಞಾನ ಘನಸ್ಥಿತಿಯ ಬೆಳ್ಳಿ ಬ್ಯಾಟರಿಗಳಿಗೆ ಬದಲಾದ್ರೆ ಪ್ರತಿ ವಾಹನಕ್ಕೆ 1 ಕೆಜಿ ಅಥವಾ ಅದಕ್ಕಿಂತ ಹೆಚ್ಚಿನ ಬೆಳ್ಳಿ ಬೇಕಾಗಬಹುದು. ಹಾಗಾದ್ರೆ ಎಲೆಕ್ಟ್ರಿಕ್ ವಾಹನ ಬ್ಯಾಟರಿಗಳು ಕಾರ್ಗಿಂತನೂ ಹೆಚ್ಚು ದುಬಾರಿ ಆಗ್ತವ. ಬೆಳ್ಳಿ ಬೆಲೆ ಏರಿಕೆ ಅಂಥ ಕಾರುಗಳ ಬೆಲೆಯನ್ನ ಹೆಚ್ಚು ಮಾಡಬಹುದಾ? ಇದಲ್ಲದೆ ಬೆಳ್ಳಿಯನ್ನ AI data hardware, chips, circuit ಬೋರ್ಡ್ಗಳು ಮತ್ತೆ ಇತರ ಹೈಟೆಕ್ ಎಲೆಕ್ಟ್ರಾನಿಕ್ಸ್ ಗಳಲ್ಲಿ ಬಳಸಲಾಗುತ್ತೆ. ಬೆಳ್ಳಿಯನ್ನ ಸೌರ ಫಲಕಗಳಲ್ಲಿಯೂ ಕೂಡ ಬಳಸಲಾಗುತ್ತೆ. ಹಾಗಾಗಿ ಏರ್ತಾ ಇರುವ ಬೆಳ್ಳಿ ಬೆಲೆ ಉದ್ಯಮಕ್ಕೆ ಎಚ್ಚರಿಕೆಯ ಸಂಕೇತವಾಗಿದೆ. ಕೈಗಾರಿಕಾ ಬೇಡಿಕೆ ಬೆಳ್ಳಿಯ ಬೇಡಿಕೆಯನ್ನು ಕೂಡ ಹೆಚ್ಚು ಮಾಡುತ್ತೆ. ಇದು ಚೀನಾಕ್ಕೂ ಕೂಡ ಸವಾಲಾಗಿದೆ. ಈ ಬೆಲೆ ಏರಿಕೆಯಿಂದಾಗಿ ಕೈಗಾರಿಕೆಗಳು ಬೆಳ್ಳಿಯ ಬಳಕೆಯನ್ನ ಕಡಿಮೆ ಮಾಡಬಹುದು. ಆದ್ರೆ ಇದರಿಂದಾಗಿ ವ್ಯವಹಾರ ಸ್ಥಗಿತಗೊಳ್ಳೋದಕ್ಕೆ ಶುರುವಾಗುತ್ತೆ. ಇತರೆ ಲೋಹಗಳಿಗಿಂತ ಹೆಚ್ಚು ವೇಗದ ವಿದ್ಯುತ್ ಮತ್ತೆ ಶಾಖವಾಹಕ ಆಗಿರೋದ್ರಿಂದ ಬೆಳ್ಳಿಯ ಮೇಲಿನ ಅವಲಂಬನೆ ಹೆಚ್ಚಾಗಿದೆ. ವಿದ್ಯುದೀಕರಣ ಮತ್ತೆ AI ಬೇಡಿಕೆ ಹೆಚ್ಚಾದ ಹಾಗೆ ಬೆಳ್ಳಿಯ ಬೇಡಿಕೆ ತಡೆಯೋದು ಕಷ್ಟಕರ ಆಗತ್ತೆ. 2016ರಲ್ಲಿ ಬೆಳ್ಳಿಯ ಬೇಡಿಕೆ 31,000 ಮೆಟ್ರಿಕ್ ಟನ್ಗಳಷ್ಟಿತ್ತು. 2024ರಲ್ಲಿ ಇದು 36,000 ಮೆಟ್ರಿಕ್ ಟನ್ಗಳಿಗೆ ಏರ್ತು. ಈ ಅಂಕಿಅಂಶ ಬೆಳ್ಳಿಗೆ ಕೈಗಾರಿಕಾ ಬೇಡಿಕೆ ಬೆಳೀತಾನೆ ಇರೋದನ್ನ ಸೂಚಿಸುತ್ತೆ. 10 ವರ್ಷಗಳ ಸರಾಸರಿಯನ್ನ ನಾವು ನೋಡಿದ್ರೆ ಪೂರೈಕೆ ಕಡಿಮೆ ಆಗಿದೆ. ಕಳೆದ 1.5 ವರ್ಷದಲ್ಲಿ ವಿಶೇಷವಾಗಿ ಮಧ್ಯ ಮತ್ತೆ ದಕ್ಷಿಣ ಅಮೆರಿಕಾದಲ್ಲಿ ಬೆಳ್ಳಿಯ ಹೆಚ್ಚುವರಿ ಕೊರತೆ ತಲೆದೋರಿತು. ಜಾಗತಿಕ ಪೂರೈಕೆ ಸದ್ಯದ ಬೇಡಿಕೆಯನ್ನ ಪೂರೈಸ್ತಾ ಇಲ್ಲ. 2025ರಲ್ಲಿ ಕೈಗಾರಿಕಾ ಬೇಡಿಕೆಯ ಹೊರತಾಗಿನೂ ಮತ್ತೊಂದು ಘಟನೆ ಸಂಭವಿಸುತ್ತೆ. ಭಾರತದಂತಹ ಮಾರುಕಟ್ಟೆಗಳಲ್ಲಿ ಬೆಳ್ಳಿಗೆ ಬೇಡಿಕೆ ತೀವ್ರವಾಗಿ ಹೆಚ್ಚಾಯಿತು. ಭಾರತ ವಿಶ್ವದ ಅತಿ ದೊಡ್ಡ ಬೆಳ್ಳಿ ಗ್ರಾಹಕ ದೇಶ ಆಗಿದ್ದು 80%ರಷ್ಟನ್ನ ಆಮದು ಮಾಡಿಕೊಳ್ಳುತ್ತೆ. ಕಳೆದ ವರ್ಷ ಸುಗ್ಗಿಯ ನಂತರ ಮತ್ತೆ ದೀಪಾವಳಿಗೂ ಮೊದಲು ಭಾರತದಲ್ಲಿ ಬೆಳ್ಳಿಯ ಬೇಡಿಕೆ ಉತ್ತುಂಗಕ್ಕೇರ್ತು. ಚಿನ್ನ ದುಬಾರಿ ಆದ ಕಾರಣ ಜನರು ಬೆಳ್ಳಿ ಕಡೆಗೆ ವಾಲಿದ್ರು. ಇದು ಬ್ರಿಟನ್ ನಲ್ಲಿ ಬೆಳ್ಳಿಯ ಕೊರತೆ ಕಾರಣ ಆಯ್ತು. ಯಾಕಂತಂದ್ರೆ ಬ್ರಿಟನ್ ಭಾರತದ ಬೇಡಿಕೆಯ ಸರಿಸುಮಾರು 50%ರಷ್ಟನ್ನ ಪೂರೈಸುತ್ತೆ. ಇತ್ತೀಚಿನ ವರ್ಷಗಳಲ್ಲಿ UAE ಮತ್ತೆ ಚೀನಾ ಕೂಡ ಸರಬರಾಜು ಮಾಡೋದಕ್ಕೆ ಪ್ರಾರಂಭ ಮಾಡಿವೆ. ಆದ್ರೂ ಬ್ರಿಟನ್ನ ಪಾಲು ಹೆಚ್ಚಾಗಿದೆ. ಭಾರತದಲ್ಲಿ ಜನರು ಖರೀದಿ ಮಾಡ್ತಾ ಇದ್ರೆ ಬ್ರಿಟನ್ ನಲ್ಲಿ ಜನರು ಹಳೆಯ ಬೆಳ್ಳಿ ಪಾತ್ರೆಗಳು, ಆಭರಣಗಳು ಮತ್ತೆ ಇತರ ವಸ್ತುಗಳನ್ನ ಮಾರಾಟ ಮಾಡೋದಕ್ಕೆ ಪ್ರಾರಂಭ ಮಾಡಿ ಅವರು ಲಾಭ ಗಳಿಸಿದ್ರು. 6 ತಿಂಗಳ ಹಿಂದೆ 200 ಪೌಂಡ್ಗಳಿಗೆ ಮಾರಾಟ ಆಗ್ತಾ ಇದ್ದಂತಹ ಬೆಳ್ಳಿ ಚಹಾ ಸೆಟ್ಗಳು ಇವತ್ತು 1,000 ಪೌಂಡ್ಗಳಿಗೆ ಮಾರಾಟ ಆಗ್ತಾ ಇವೆ. ದೀಪಾವಳಿಯ ಸಮಯದಲ್ಲಿ ಬೆಳ್ಳಿ ಪ್ರತಿ ಕೆಜಿಗೆ 1,78,000 ತಲುಪಿತ್ತಾದ್ರೂ ಶೀಘ್ರದಲ್ಲೇನೆ ತೀವ್ರ ಕುಸಿತ ಕಂಡು ಬಂತು. ಮತ್ತೆ ಜನರು ಅದನ್ನ ಖರೀದಿ ಮಾಡೋದನ್ನ ನಿಲ್ಲಿಸ್ಬಿಟ್ರು. ಆದ್ರೆ ಡಿಸೆಂಬರ್ ವೇಳೆಗೆ ಬೆಳ್ಳಿ ದರ ಮತ್ತೆ ಏರ್ತು. ಅಂದ್ರೆ ದೀಪಾವಳಿ ಸಮಯದಲ್ಲಿದ್ದಂತಹ ಬೆಲೆನೆ ಮತ್ತೆ ಬೆಳ್ಳಿಗೆ ಬಂತು. ಈಗ ಬೆಳ್ಳಿಯ ಬೆಲೆ ಪ್ರತಿ ಕೆಜಿಗೆ 3.5 ಲಕ್ಷಕ್ಕಿಂತನೂ ಹೆಚ್ಚಾಗಿದೆ. ಬ್ರಿಟನ್ನಲ್ಲಿ ಮಾತ್ರ ಅಲ್ಲ, ಭಾರತದಲ್ಲಿಯೂ ಕೂಡ ಹಳೆಯ ಬೆಳ್ಳಿಯ ಮಾರಾಟ ಮಾಡೋದು ಈಗ ಜೋರಾಗ್ಬಿಟ್ಟಿದೆ. ಜನರು ತುಂಬಾ ಬೆಳ್ಳಿಯನ್ನ ಮಾರಾಟ ಮಾಡ್ತಾ ಇದ್ದಾರೆ. ಆಭರಣಗಳಾಗಿರ್ಬಹುದು, ಪಾತ್ರೆಗಳು ಎಲ್ಲವನ್ನ ಮಾರ್ತಾ ಇದ್ದಾರೆ. ಬೆಳ್ಳಿ ನಾಣ್ಯಗಳು ಕೂಡ ಈಗ ಬಹಳ ಜೋರಾಗಿನೇ ಮಾರಾಟ ಆಗ್ತಾ ಇವೆ ಅಂತ ವರದಿಗಳು ಹೇಳ್ತಾ ಇವೆ. ಇದೆಲ್ಲಾನು ಜಾಗತಿಕ ಪರಿಸ್ಥಿತಿಗೆ ಸಂಬಂಧಪಟ್ಟಿದ್ದು. ಶೀಘ್ರದಲ್ಲೇ ಸುಧಾರಣೆಯ ಯಾವುದೇ ಲಕ್ಷಣಗಳು ಕಾಣ್ತಾ ಇಲ್ಲ. ವೀಕ್ಷಕರ, ಈ ಕುರಿತು ನೀವೇನ್ ಹೇಳ್ತೀರಿ? ನಿಮ್ಗೆ ಅನ್ಸುತ್ತೆ? ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗ್ ತಿಳಿಸಿ. ಬೆಳ್ಳಿ ದರ ಒಂದು ಕೆಜಿಗೆ 3.5 ಲಕ್ಷ ದಾಟಿದೆ. ಅದು ಎಲ್ಲಿಗೆ ಹೋಗಿ ನಿಲ್ಲಲಿದೆ ಅನ್ನೋದು ಊಹೆಗೆ ನಿಲುಕದ ಹಾಗಾಗಿದೆ. ಜಾಗತಿಕವಾಗಿ ಬೆಳ್ಳಿಗೆ ಎಷ್ಟು ಡಿಮ್ಯಾಂಡ್ ಬಂದಿದೆ ಅಂತ ಅಂದ್ರೆ ಜನರು ತಮ್ಮ ಮನೆಗಳಿಂದ ಹಳೆಯ ಬೆಳ್ಳಿಯನ್ನ ಮಾರಾಟ ಮಾಡಿ ಲಾಭ ಗಳಿಸ್ತಾ ಇದ್ದಾರೆ. ಬೆಳ್ಳಿಗೆ ಬೇಡಿಕೆ ಉತ್ತುಂಗದಲ್ಲಿರುವಾಗ್ಲೇನೆ ಈ ನಡುವೆ ಚೀನಾ ಬೆಳ್ಳಿ ರಫ್ತಿನ ಮೇಲೆ ನಿಷೇಧ ಹೇರಿರೋದು ಎಲಾನ್ ಮಸ್ಕ್ ಅವರನ್ನ ಚಿಂತೆಗೀಡು ಮಾಡಿದೆ. ಚಿನ್ನಕ್ಕಿಂತ ಭಿನ್ನವಾಗಿ ಬೆಳ್ಳಿಯನ್ನ ವಿವಿಧ ಕೈಗಾರಿಕೆಗಳಲ್ಲಿ, ಅದರಲ್ಲೂ ಎಲೆಕ್ಟ್ರಾನಿಕ್ಸ್ ಮತ್ತೆ ತಂತ್ರಜ್ಞಾನ ಕ್ಷೇತ್ರಗಳಲ್ಲಿ ಬಳಸಲಾಗುತ್ತೆ. ಆದ್ರೆ ಬೆಳ್ಳಿ ಬೆಲೆ ಏರಿಕೆ ಆಗ್ತಾನೆ ಇರುತ್ತಾ ಅಥವಾ ಅದು ಇಳಿಯುತ್ತಾ? ಈ ಸಮಯದಲ್ಲಿ ಈ ಪ್ರಶ್ನೆಗೆ ಯಾರ ಬಳಿಯೂ ಕೂಡ ಸ್ಪಷ್ಟ ಉತ್ತರ ಇಲ್ಲ. ಒಂದು ಕಡೆಗೆ ಬೆಲೆಗಳು ನಿರಂತರವಾಗಿ ಏರ್ತಾ ಇದ್ರೆ, ಮತ್ತೊಂದ್ ಕಡೆಗೆ ಹಳೆಯ ಬೆಳ್ಳಿ ಪಾತ್ರೆಗಳನ್ನ ಮಾರಿ ಹಣ ಗಳಿಸೋದಿಕ್ಕೆ ಜನರು ದಾರಿ ಹುಡ್ಕೊಂಡಿದ್ದಾರೆ. ಮಾರಾಟಗಾರರು ಇಲ್ಲಿ ಖಂಡಿತವಾಗಿಯೂ ಲಾಭ ಗಳಿಸ್ತಾ ಇದ್ದಾರೆ. ಆದ್ರೆ ಕಳೆದ ಒಂದು ವರ್ಷದಲ್ಲಿ ಬೆಳ್ಳಿಯಲ್ಲಿ ಹೂಡಿಕೆ ಮಾಡಿ ಹೊಸದನ್ನ ಖರೀದಿ ಮಾಡಿದವರಿಗೆ ಅಂದಾಜು ಮಾಡಲಾಗದಂತ ಲಾಭ ಇದೆ. ಒಂದು ವರ್ಷದ ಹಿಂದೆ ಬೆಳ್ಳಿ ದರ ಒಂದು ಕೆಜಿಗೆ 95,000 ಇತ್ತು. ಜನವರಿ 2026ರಲ್ಲಿ ಅದು 3.5 ಲಕ್ಷ ದಾಟಿದೆ. ಒಂದು ವರ್ಷದಲ್ಲಿ ಬೆಳ್ಳಿಯ ಬೆಲೆ 250%ರಷ್ಟು ಹೆಚ್ಚಾಗಿದೆ. ಭಾರತ ಬೆಳ್ಳಿಯ ಅತಿ ದೊಡ್ಡ ಗ್ರಾಹಕ. ಆದ್ರೂ ಇತರ ಹಲವು ದೇಶಗಳು ಕೂಡ ಬೆಳ್ಳಿ ವ್ಯವಹಾರದಲ್ಲಿ ತೊಡಗಿಸ್ಕೊಂಡಿವೆ ಮತ್ತೆ ಬೆಳ್ಳಿಯನ್ನು ಉತ್ಪಾದಿಸ್ತವೆ. ವಿಶ್ವದ ಬೆಳ್ಳಿಯ 65%ರಷ್ಟು ಚೀನಾದಿಂದಾನೇ ಬರುತ್ತೆ. ಆಸ್ಟ್ರೇಲಿಯಾ, ಮೆಕ್ಸಿಕೋ, ಬೊಲಿವಿಯಾ ಮತ್ತೆ ಅಮೆರಿಕಾದಲ್ಲೂ ಕೂಡ ಬೆಳ್ಳಿ ಉತ್ಪಾದಿಸಲಾಗುತ್ತೆ. 2024ರಲ್ಲಿ ಈ ಎಲ್ಲಾ ದೇಶಗಳ ಗಣಿಗಳಲ್ಲಿ ಬೆಳ್ಳಿ ಉತ್ಪಾದನೆ ಹೆಚ್ಚಾಗಿದೆ. 2025ರಲ್ಲಿ ಮೆಕ್ಸಿಕೋ ಮತ್ತೆ ರಷ್ಯಾದಲ್ಲಿ ಪೂರೈಕೆ ಸುಧಾರಿಸಿದ್ರೆ ಪೆರು ಮತ್ತೆ ಇಂಡೋನೇಷ್ಯಾದಲ್ಲಿ ಪೂರೈಕೆ ಕಡಿಮೆ ಆಯ್ತು. ಈ ಹಲವು ದೇಶಗಳ ಒಟ್ಟು ಉತ್ಪಾದನೆ ಚೀನಾದ ಉತ್ಪಾದನೆಯನ್ನ ಸರಿದೂಗಿಸೋದಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಚೀನಾ ಈ ವರ್ಷದಿಂದ 2027ರವರೆಗೆ ಬೆಳ್ಳಿ ರಫ್ತುಗಳನ್ನ ನಿಷೇಧ ಮಾಡಿದೆ. ಹಾಗಾದ್ರೆ ಏನಾಯ್ತು? ಬೆಳ್ಳಿಗೆ ಕೈಗಾರಿಕಾ ಬೇಡಿಕೆ ಕಡಿಮೆ ಆಗ್ತಾ ಇದೆಯಾ? ಅದು ಹೆಚ್ಚಾಗ್ತಾ ಇದೆ ಮತ್ತೆ ಪೂರೈಕೆ ಕಡಿಮೆಯಾಗಿ ಬೆಲೆಗಳು ಏರೋದಿಕ್ ಕಾರಣ ಆಗ್ತಾ ಇದೆ. ಸೀಸ, ತಾಮ್ರವನ್ನು ಉತ್ಪಾದಿಸುವಂತಹ ಗಣಿಗಳಿಂದಾನೇ ಬೆಳ್ಳಿಯನ್ನ ಹೊರತೆಗೆಯಲಾಗುತ್ತೆ. ಇನ್ನು ಚಿನ್ನದ ಗಣಿಗಳಿಂದ ಬೆಳ್ಳಿಯನ್ನ ಕೂಡ ಹೊರತೆಗೆಯಲಾಗತ್ತೆ. ಮತ್ತೆ ಇತ್ತೀಚಿನ ವರ್ಷಗಳಲ್ಲಿ ಚಿನ್ನದ ಗಣಿಗಳಿಂದ ಬೆಳ್ಳಿ ಉತ್ಪಾದನೆ ಹೆಚ್ಚಾಗಿದೆ. ಮೆಕ್ಸಿಕೋ, ಚೀನಾ, ಪೆರು, ಬೊಲಿವಿಯಾ ಮತ್ತೆ ಚಿಲಿಯನ್ನ ವಿಶ್ವದ ಅತಿ ದೊಡ್ಡ ಬೆಳ್ಳಿ ಗಣಿಗಳನ್ನ ಹೊಂದಿರುವಂತಹ ದೇಶಗಳು ಅಂತ ಪರಿಗಣಿಸಲಾಗಿದೆ. ಹಾಗಾದ್ರೆ ಚೀನಾ ತನ್ನ ಪ್ರಾಬಲ್ಯದ ಲಾಭವನ್ನು ಪಡ್ಕೊಳ್ತಾ ಇದೆಯಾ?
ರಫ್ತುಗಳನ್ನ ನಿಷೇಧ ಮಾಡೋ ಮೂಲಕ ಅದು ಬೆಳ್ಳಿ ಪೂರೈಕೆಯನ್ನ ಕಡಿಮೆ ಮಾಡೋದಿಕ್ಕೆ ಮತ್ತೆ ಅದ್ರ ಬೆಲೆ ಏರೋದಿಕ್ಕೆ ಕಾರಣ ಆಗ್ತಾ ಇದೆ. ಭಾರತಕ್ಕಿಂತ ಚೀನಾದಲ್ಲಿ ಬೆಳ್ಳಿ ಹೆಚ್ಚು ದುಬಾರಿಯಾಗಿದೆ. ಅಲ್ಲಿನ ಬೆಲೆ ಭಾರತಕ್ಕಿಂತ 17% ಹೆಚ್ಚಾಗಿದೆ. ಬೆಳ್ಳಿ ರಫ್ತಿನ ಮೇಲಿನ ನಿಷೇಧ ಒಂದು ವರ್ಷದವರೆಗೆ ಜಾರಿಯಲ್ಲಿದ್ರೆ ಬೆಳ್ಳಿ ಬೆಲೆಗಳು ಮತ್ತಷ್ಟು ಏರಬಹುದು. ಆದ್ರೆ ಚೀನಾ ಇದ್ದಕ್ಕಿದ್ದ ಹಾಗೆ ಆ ಒಂದು ನಿಷೇಧವನ್ನ ತೆಗೆದು ಹಾಕ್ಬಿಟ್ರೆ ಕುಸಿತ ಆಗಬಹುದು. ಪ್ರಪಂಚದಾದ್ಯಂತದ ದೇಶಗಳು ಬೆಳ್ಳಿಯನ್ನ ಕಾರ್ಯತಂತ್ರದ ಲೋಹ ಅಂತ ಕರೆಯೋದಕ್ಕೆ ಪ್ರಾರಂಭ ಮಾಡಿವೆ. ಚೀನಾ ಬೆಳ್ಳಿ ರಫ್ತುಗಳನ್ನ ನಿಷೇಧ ಮಾಡಿದಾಗ ಮಸ್ಕ್ನಂತಹ ಕೈಗಾರಿಕೋದ್ಯಮಿಗಳು ಯಾಕೆ ಅಸಮಾಧಾನಗೊಂಡ್ರು ಅನ್ನೋದನ್ನ ಇಲ್ಲಿ ಅರ್ಥ ಮಾಡ್ಕೊಳ್ಬಹುದು ನಾವು. ಉದ್ಯಮದ ಭವಿಷ್ಯ ಅಂತ ಪರಿಗಣಿಸಲಾದಂತಹ ಕ್ಷೇತ್ರಗಳಲ್ಲಿ ಬೆಳ್ಳಿಯ ಬೇಡಿಕೆ ಯಾಕೆ ಹೆಚ್ಚಾಗ್ತಾ ಇದೆ? ಬೆಳ್ಳಿಯನ್ನ ಅನೇಕ ಕೈಗಾರಿಕಾ ಪ್ರಕ್ರಿಯೆಗಳಲ್ಲಿ ಬಳಸಲಾಗುತ್ತೆ ಅಂತ ಮಸ್ಕ್ ಹೇಳ್ತಾರೆ. ಮಸ್ಕ್ನ ಟೆಸ್ಲಾದಂತಹ ಬ್ಯಾಟರಿ ಚಾಲಿತ ಎಲೆಕ್ಟ್ರಿಕ್ ವಾಹನಗಳಲ್ಲಿ ಬೆಳ್ಳಿಯನ್ನ ಬಳಸಲಾಗತ್ತೆ. ಆದ್ರೆ ಚೀನಾ ಸ್ವತಃ ಅಂತಹ ಕಾರುಗಳಿಗೆ ಅತಿ ದೊಡ್ಡ ಉತ್ಪಾದನಾ ಕೇಂದ್ರ ಆಗಿದೆ. ಹಾಗಾದ್ರೆ ಏರ್ತಾ ಇರುವಂತಹ ಬೆಳ್ಳಿ ಬೆಲೆಗಳು ಚೀನಾಕ್ಕೆ ಹಾನಿ ಮಾಡದೇ ಇರಬಹುದು. ಚೀನಾದ BYD electric car ವಿಶ್ವಾದ್ಯಂತ ಟೆಸ್ಲಾಕ್ಕಿಂತಾನು ಹೆಚ್ಚು ಮಾರಾಟ ಆಗುತ್ತೆ. ಬೆಳ್ಳಿಯನ್ನ ಎಲೆಕ್ಟ್ರಿಕ್ ಕಾರ್ಗಳಲ್ಲಿ ಬಳಸಲಾಗ್ತಾ ಇದೆ. ಎಲೆಕ್ಟ್ರಿಕ್ ಕಾರ್ಗಳಲ್ಲಿ ಬಳಸುವಂತ ಈ ಬ್ಯಾಟರಿಗಳ ಅತಿ ದೊಡ್ಡ ಪೂರೈಕೆದಾರ ಅಂತ ಅಂದ್ರೆ ಅದು ಚೀನಾ. ಬೆಳ್ಳಿಯನ್ನ ಬಳಸಿಕೊಂಡು ವಿಶೇಷ ಬ್ಯಾಟರಿಗಳನ್ನ ಅಭಿವೃದ್ಧಿಪಡಿಸಲಾಗ್ತಾ ಇದೆ. ಒಂದು ಸಾಮಾನ್ಯ ವಿದ್ಯುತ್ ವಾಹನ ಸುಮಾರು 25 ಗ್ರಾಂನಷ್ಟು ಬೆಳ್ಳಿಯನ್ನ ಬಳಸುತ್ತೆ. ಆದ್ರೆ ದೊಡ್ಡ ವಾಹನಗಳು 50 ಗ್ರಾಂ ಬಳಸತ್ವೆ. ತಂತ್ರಜ್ಞಾನ ಘನಸ್ಥಿತಿಯ ಬೆಳ್ಳಿ ಬ್ಯಾಟರಿಗಳಿಗೆ ಬದಲಾದ್ರೆ ಪ್ರತಿ ವಾಹನಕ್ಕೆ 1 ಕೆಜಿ ಅಥವಾ ಅದಕ್ಕಿಂತ ಹೆಚ್ಚಿನ ಬೆಳ್ಳಿ ಬೇಕಾಗಬಹುದು. ಹಾಗಾದ್ರೆ ಎಲೆಕ್ಟ್ರಿಕ್ ವಾಹನ ಬ್ಯಾಟರಿಗಳು ಕಾರ್ಗಿಂತನೂ ಹೆಚ್ಚು ದುಬಾರಿ ಆಗ್ತವ. ಬೆಳ್ಳಿ ಬೆಲೆ ಏರಿಕೆ ಅಂಥ ಕಾರುಗಳ ಬೆಲೆಯನ್ನ ಹೆಚ್ಚು ಮಾಡಬಹುದಾ? ಇದಲ್ಲದೆ ಬೆಳ್ಳಿಯನ್ನ AI data hardware, chips, circuit ಬೋರ್ಡ್ಗಳು ಮತ್ತೆ ಇತರ ಹೈಟೆಕ್ ಎಲೆಕ್ಟ್ರಾನಿಕ್ಸ್ ಗಳಲ್ಲಿ ಬಳಸಲಾಗುತ್ತೆ. ಬೆಳ್ಳಿಯನ್ನ ಸೌರ ಫಲಕಗಳಲ್ಲಿಯೂ ಕೂಡ ಬಳಸಲಾಗುತ್ತೆ. ಹಾಗಾಗಿ ಏರ್ತಾ ಇರುವ ಬೆಳ್ಳಿ ಬೆಲೆ ಉದ್ಯಮಕ್ಕೆ ಎಚ್ಚರಿಕೆಯ ಸಂಕೇತವಾಗಿದೆ. ಕೈಗಾರಿಕಾ ಬೇಡಿಕೆ ಬೆಳ್ಳಿಯ ಬೇಡಿಕೆಯನ್ನು ಕೂಡ ಹೆಚ್ಚು ಮಾಡುತ್ತೆ. ಇದು ಚೀನಾಕ್ಕೂ ಕೂಡ ಸವಾಲಾಗಿದೆ. ಈ ಬೆಲೆ ಏರಿಕೆಯಿಂದಾಗಿ ಕೈಗಾರಿಕೆಗಳು ಬೆಳ್ಳಿಯ ಬಳಕೆಯನ್ನ ಕಡಿಮೆ ಮಾಡಬಹುದು. ಆದ್ರೆ ಇದರಿಂದಾಗಿ ವ್ಯವಹಾರ ಸ್ಥಗಿತಗೊಳ್ಳೋದಕ್ಕೆ ಶುರುವಾಗುತ್ತೆ. ಇತರೆ ಲೋಹಗಳಿಗಿಂತ ಹೆಚ್ಚು ವೇಗದ ವಿದ್ಯುತ್ ಮತ್ತೆ ಶಾಖವಾಹಕ ಆಗಿರೋದ್ರಿಂದ ಬೆಳ್ಳಿಯ ಮೇಲಿನ ಅವಲಂಬನೆ ಹೆಚ್ಚಾಗಿದೆ. ವಿದ್ಯುದೀಕರಣ ಮತ್ತೆ AI ಬೇಡಿಕೆ ಹೆಚ್ಚಾದ ಹಾಗೆ ಬೆಳ್ಳಿಯ ಬೇಡಿಕೆ ತಡೆಯೋದು ಕಷ್ಟಕರ ಆಗುತ್ತೆ. 2016ರಲ್ಲಿ ಬೆಳ್ಳಿಯ ಬೇಡಿಕೆ 31,000 ಮೆಟ್ರಿಕ್ ಟನ್ಗಳಷ್ಟಿತ್ತು. 2024ರಲ್ಲಿ ಇದು 36,000 ಮೆಟ್ರಿಕ್ ಟನ್ಗಳಿಗೆ ಏರ್ತು. ಈ ಅಂಕಿಅಂಶ ಬೆಳ್ಳಿಗೆ ಕೈಗಾರಿಕಾ ಬೇಡಿಕೆ ಬೆಳೀತಾನೆ ಇರೋದನ್ನ ಸೂಚಿಸುತ್ತೆ. 10 ವರ್ಷಗಳ ಸರಾಸರಿಯನ್ನ ನಾವು ನೋಡಿದ್ರೆ ಪೂರೈಕೆ ಕಡಿಮೆ ಆಗಿದೆ. ಕಳೆದ 1.5 ವರ್ಷದಲ್ಲಿ ವಿಶೇಷವಾಗಿ ಮಧ್ಯ ಮತ್ತೆ ದಕ್ಷಿಣ ಅಮೆರಿಕಾದಲ್ಲಿ ಬೆಳ್ಳಿಯ ಹೆಚ್ಚುವರಿ ಕೊರತೆ ತಲೆದೋರಿದೆ. ಜಾಗತಿಕ ಪೂರೈಕೆ ಸದ್ಯದ ಬೇಡಿಕೆಯನ್ನ ಪೂರೈಸ್ತಾ ಇಲ್ಲ.
2025ರಲ್ಲಿ ಕೈಗಾರಿಕಾ ಬೇಡಿಕೆ ಹೊರತಾಗಿನೂ ಮತ್ತೊಂದು ಘಟನೆ ಸಂಭವಿಸುತ್ತೆ. ಭಾರತದಂತಹ ಮಾರುಕಟ್ಟೆಗಳಲ್ಲಿ ಬೆಳ್ಳಿಗೆ ಬೇಡಿಕೆ ತೀವ್ರವಾಗಿ ಹೆಚ್ಚಾಯಿತು. ಭಾರತ ವಿಶ್ವದ ಅತಿ ದೊಡ್ಡ ಬೆಳ್ಳಿ ಗ್ರಾಹಕ ದೇಶ ಆಗಿದ್ದು 80%ರಷ್ಟನ್ನ ಆಮದು ಮಾಡಿಕೊಳ್ಳುತ್ತೆ. ಕಳೆದ ವರ್ಷ ಸುಗ್ಗಿಯ ನಂತರ ಮತ್ತೆ ದೀಪಾವಳಿಗೂ ಮೊದಲು ಭಾರತದಲ್ಲಿ ಬೆಳ್ಳಿಯ ಬೇಡಿಕೆ ಉತ್ತುಂಗಕ್ಕೇರ್ತು. ಚಿನ್ನ ದುಬಾರಿ ಆದ ಕಾರಣ ಜನರು ಬೆಳ್ಳಿ ಕಡೆಗೆ ವಾಲಿದ್ರು. ಇದು ಬ್ರಿಟನ್ ನಲ್ಲಿ ಬೆಳ್ಳಿಯ ಕೊರತೆ ಕಾರಣ ಆಯ್ತು. ಯಾಕಂತಂದ್ರೆ ಬ್ರಿಟನ್ ಭಾರತದ ಬೇಡಿಕೆ ಸರಿಸುಮಾರು 50%ರಷ್ಟನ್ನ ಪೂರೈಸುತ್ತೆ. ಇತ್ತೀಚಿನ ವರ್ಷಗಳಲ್ಲಿ UAE ಮತ್ತೆ ಚೀನಾ ಕೂಡ ಸರಬರಾಜು ಮಾಡೋದಕ್ಕೆ ಪ್ರಾರಂಭ ಮಾಡಿವೆ. ಆದ್ರೂ ಬ್ರಿಟನ್ನ ಪಾಲು ಹೆಚ್ಚಾಗಿದೆ. ಭಾರತದಲ್ಲಿ ಜನರು ಖರೀದಿ ಮಾಡ್ತಾ ಇದ್ರೆ ಬ್ರಿಟನ್ ನಲ್ಲಿ ಜನರು ಹಳೆಯ ಬೆಳ್ಳಿ ಪಾತ್ರೆಗಳು, ಆಭರಣಗಳು ಮತ್ತೆ ಇತರ ವಸ್ತುಗಳನ್ನ ಮಾರಾಟ ಮಾಡೋದಕ್ಕೆ ಪ್ರಾರಂಭ ಮಾಡಿ ಅವರು ಲಾಭ ಗಳಿಸಿದ್ರು. 6 ತಿಂಗಳ ಹಿಂದೆ 200 ಪೌಂಡ್ಗಳಿಗೆ ಮಾರಾಟ ಆಗ್ತಾ ಇದ್ದಂತಹ ಬೆಳ್ಳಿ ಚಹಾ ಸೆಟ್ಗಳು ಇವತ್ತು 1,000 ಪೌಂಡ್ಗಳಿಗೆ ಮಾರಾಟ ಆಗ್ತಾ ಇವೆ. ದೀಪಾವಳಿಯ ಸಮಯದಲ್ಲಿ ಬೆಳ್ಳಿ ಪ್ರತಿ ಕೆಜಿಗೆ 1,78,000 ತಲುಪಿತ್ತಾದ್ರೂ ಶೀಘ್ರದಲ್ಲೇನೆ ತೀವ್ರ ಕುಸಿತ ಕಂಡು ಬಂತು. ಮತ್ತೆ ಜನರು ಅದನ್ನ ಖರೀದಿ ಮಾಡೋದನ್ನ ನಿಲ್ಲಿಸ್ಬಿಟ್ರು. ಆದ್ರೆ ಡಿಸೆಂಬರ್ ವೇಳೆಗೆ ಬೆಳ್ಳಿ ದರ ಮತ್ತೆ ಏರ್ತು. ಅಂದ್ರೆ ದೀಪಾವಳಿ ಸಮಯದಲ್ಲಿದ್ದಂತಹ ಬೆಲೆನೆ ಮತ್ತೆ ಬೆಳ್ಳಿಗೆ ಬಂತು. ಈಗ ಬೆಳ್ಳಿಯ ಬೆಲೆ ಪ್ರತಿ ಕೆಜಿಗೆ 3.5 ಲಕ್ಷಕ್ಕಿಂತನೂ ಹೆಚ್ಚಾಗಿದೆ. ಬ್ರಿಟನ್ ನಲ್ಲಿ ಮಾತ್ರ ಅಲ್ಲ, ಭಾರತದಲ್ಲಿಯೂ ಕೂಡ ಹಳೆಯ ಬೆಳ್ಳಿಯ ಮಾರಾಟ ಮಾಡೋದು ಈಗ ಜೋರಾಗ್ಬಿಟ್ಟಿದೆ. ಜನರು ತುಂಬಾ ಬೆಳ್ಳಿಯನ್ನ ಮಾರಾಟ ಮಾಡ್ತಾ ಇದ್ದಾರೆ. ಆಭರಣಗಳಾಗಿರ್ಬಹುದು, ಪಾತ್ರೆಗಳು ಎಲ್ಲವನ್ನ ಮಾರ್ತಾ ಇದ್ದಾರೆ. ಬೆಳ್ಳಿ ನಾಣ್ಯಗಳು ಕೂಡ ಈಗ ಬಹಳ ಜೋರಾಗಿನೇ ಮಾರಾಟ ಆಗ್ತಾ ಇವೆ ಅಂತ ವರದಿಗಳು ಹೇಳ್ತಾ ಇವೆ. ಇದೆಲ್ಲಾನು ಜಾಗತಿಕ ಪರಿಸ್ಥಿತಿಗೆ ಸಂಬಂಧಪಟ್ಟಿದ್ದು. ಶೀಘ್ರದಲ್ಲೇ ಸುಧಾರಣೆಯ ಯಾವುದೇ ಲಕ್ಷಣಗಳು ಕಾಣ್ತಾ ಇಲ್ಲ. ವೀಕ್ಷಕರ, ಈ ಕುರಿತು ನೀವೇನ್ ಹೇಳ್ತೀರಿ? ನಿಮ್ಗೆ ಅನ್ಸುತ್ತೆ? ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗ್ ತಿಳಿಸಿ. ಬೆಳ್ಳಿ ದರ ಒಂದು ಕೆಜಿಗೆ 3.5 ಲಕ್ಷ ದಾಟಿದೆ. ಅದು ಎಲ್ಲಿಗೆ ಹೋಗಿ ನಿಲ್ಲಲಿದೆ ಅನ್ನೋದು ಊಹೆಗೆ ನಿಲುಕದ ಹಾಗಾಗಿದೆ. ಜಾಗತಿಕವಾಗಿ ಬೆಳ್ಳಿಗೆ ಎಷ್ಟು ಡಿಮ್ಯಾಂಡ್ ಬಂದಿದೆ ಅಂತ ಅಂದ್ರೆ ಜನರು ತಮ್ಮ ಮನೆಗಳಿಂದ ಹಳೆಯ ಬೆಳ್ಳಿಯನ್ನ ಮಾರಾಟ ಮಾಡಿ ಲಾಭ ಗಳಿಸ್ತಾ ಇದ್ದಾರೆ. ಬೆಳ್ಳಿಗೆ ಬೇಡಿಕೆ ಉತ್ತುಂಗದಲ್ಲಿರುವಾಗ್ಲೇನೆ ಈ ನಡುವೆ ಚೀನಾ ಬೆಳ್ಳಿ ರಫ್ತಿನ ಮೇಲೆ ನಿಷೇಧ ಹೇರಿರೋದು ಎಲಾನ್ ಮಸ್ಕ್ ಅವರನ್ನ ಚಿಂತೆಗೀಡು ಮಾಡಿದೆ. ಚಿನ್ನಕ್ಕಿಂತ ಭಿನ್ನವಾಗಿ ಬೆಳ್ಳಿಯನ್ನ ವಿವಿಧ ಕೈಗಾರಿಕೆಗಳಲ್ಲಿ, ಅದರಲ್ಲೂ ಎಲೆಕ್ಟ್ರಾನಿಕ್ಸ್ ಮತ್ತೆ ತಂತ್ರಜ್ಞಾನ ಕ್ಷೇತ್ರಗಳಲ್ಲಿ ಬಳಸಲಾಗುತ್ತೆ. ಆದ್ರೆ ಬೆಳ್ಳಿ ಬೆಲೆ ಏರಿಕೆ ಆಗ್ತಾನೆ ಇರುತ್ತಾ ಅಥವಾ ಅದು ಇಳಿಯುತ್ತಾ? ಈ ಸಮಯದಲ್ಲಿ ಈ ಪ್ರಶ್ನೆಗೆ ಯಾರ ಬಳಿಯೂ ಕೂಡ ಸ್ಪಷ್ಟ ಉತ್ತರ ಇಲ್ಲ. ಒಂದು ಕಡೆಗೆ ಬೆಲೆಗಳು ನಿರಂತರವಾಗಿ ಏರ್ತಾ ಇದ್ರೆ ಮತ್ತೊಂದ್ ಕಡೆಗೆ ಹಳೆಯ ಬೆಳ್ಳಿ ಪಾತ್ರೆಗಳನ್ನ ಮಾರಿ ಹಣ ಗಳಿಸೋದಿಕ್ಕೆ ಜನರು ದಾರಿ ಹುಡ್ಕೊಂಡಿದ್ದಾರೆ. ಮಾರಾಟಗಾರರು ಇಲ್ಲಿ ಖಂಡಿತವಾಗಿಯೂ ಲಾಭ ಗಳಿಸ್ತಾ ಇದ್ದಾರೆ. ಆದ್ರೆ ಕಳೆದ ಒಂದು ವರ್ಷದಲ್ಲಿ ಬೆಳ್ಳಿಯಲ್ಲಿ ಹೂಡಿಕೆ ಮಾಡಿ ಹೊಸದನ್ನ ಖರೀದಿ ಮಾಡಿದವರಿಗೆ ಅಂದಾಜು ಮಾಡಲಾಗದಂತ ಲಾಭ ಇದೆ. ಒಂದು ವರ್ಷದ ಹಿಂದೆ ಬೆಳ್ಳಿ ದರ ಒಂದು ಕೆಜಿಗೆ 95,000 ಇತ್ತು. ಜನವರಿ 2026ರಲ್ಲಿ ಅದು 3.5 ಲಕ್ಷ ದಾಟಿದೆ.
ಒಂದು ವರ್ಷದಲ್ಲಿ ಬೆಳ್ಳಿಯ ಬೆಲೆ 250%ರಷ್ಟು ಹೆಚ್ಚಾಗಿದೆ. ಭಾರತ ಬೆಳ್ಳಿಯ ಅತಿ ದೊಡ್ಡ ಗ್ರಾಹಕ. ಆದ್ರೂ ಇತರ ಹಲವು ದೇಶಗಳು ಕೂಡ ಬೆಳ್ಳಿ ವ್ಯವಹಾರದಲ್ಲಿ ತೊಡಗಿಸ್ಕೊಂಡಿವೆ ಮತ್ತೆ ಬೆಳ್ಳಿಯನ್ನ ಉತ್ಪಾದಿಸ್ತವೆ. ವಿಶ್ವದ ಬೆಳ್ಳಿಯ 65%ರಷ್ಟು ಚೀನಾದಿಂದಾನೇ ಬರುತ್ತೆ. ಆಸ್ಟ್ರೇಲಿಯಾ, ಮೆಕ್ಸಿಕೋ, ಬೊಲಿವಿಯಾ ಮತ್ತೆ ಅಮೆರಿಕಾದಲ್ಲೂ ಕೂಡ ಬೆಳ್ಳಿ ಉತ್ಪಾದಿಸಲಾಗುತ್ತೆ. 2024ರಲ್ಲಿ ಈ ಎಲ್ಲಾ ದೇಶಗಳ ಗಣಿಗಳಲ್ಲಿ ಬೆಳ್ಳಿ ಉತ್ಪಾದನೆ ಹೆಚ್ಚಾಗಿದೆ. 2025ರಲ್ಲಿ ಮೆಕ್ಸಿಕೋ ಮತ್ತೆ ರಷ್ಯಾದಲ್ಲಿ ಪೂರೈಕೆ ಸುಧಾರಿಸಿದ್ರೆ ಪೆರು ಮತ್ತೆ ಇಂಡೋನೇಷ್ಯಾದಲ್ಲಿ ಪೂರೈಕೆ ಕಡಿಮೆ ಆಯ್ತು. ಈ ಹಲವು ದೇಶಗಳ ಒಟ್ಟು ಉತ್ಪಾದನೆ ಚೀನಾದ ಉತ್ಪಾದನೆಯನ್ನ ಸರಿದೂಗಿಸೋದಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಚೀನಾ ಈ ವರ್ಷದಿಂದ 2027ರವರೆಗೆ ಬೆಳ್ಳಿ ರಫ್ತುಗಳನ್ನ ನಿಷೇಧ ಮಾಡಿದೆ. ಹಾಗಾದ್ರೆ ಏನಾಯ್ತು? ಬೆಳ್ಳಿಗೆ ಕೈಗಾರಿಕಾ ಬೇಡಿಕೆ ಕಡಿಮೆ ಆಗ್ತಾ ಇದೆಯಾ? ಅದು ಹೆಚ್ಚಾಗ್ತಾ ಇದೆ ಮತ್ತೆ ಪೂರೈಕೆ ಕಡಿಮೆಯಾಗಿ ಬೆಲೆಗಳು ಏರೋದಿಕ್ ಕಾರಣ ಆಗ್ತಾ ಇದೆ. ಸೀಸ, ತಾಮ್ರವನ್ನು ಉತ್ಪಾದಿಸುವಂತಹ ಗಣಿಗಳಿಂದಾನೇ ಬೆಳ್ಳಿಯನ್ನ ಹೊರತೆಗೆಯಲಾಗುತ್ತೆ. ಇನ್ನು ಚಿನ್ನದ ಗಣಿಗಳಿಂದ ಬೆಳ್ಳಿಯನ್ನ ಕೂಡ ಹೊರತೆಗೆಯಲಾಗುತ್ತೆ. ಮತ್ತೆ ಇತ್ತೀಚಿನ ವರ್ಷಗಳಲ್ಲಿ ಚಿನ್ನದ ಗಣಿಗಳಿಂದ ಬೆಳ್ಳಿ ಉತ್ಪಾದನೆ ಹೆಚ್ಚಾಗಿದೆ. ಮೆಕ್ಸಿಕೋ, ಚೀನಾ, ಪೆರು, ಬೊಲಿವಿಯಾ ಮತ್ತೆ ಚಿಲಿಯನ್ನ ವಿಶ್ವದ ಅತಿ ದೊಡ್ಡ ಬೆಳ್ಳಿ ಗಣಿಗಳನ್ನ ಹೊಂದಿರುವಂತಹ ದೇಶಗಳು ಅಂತ ಪರಿಗಣಿಸಲಾಗಿದೆ. ಹಾಗಾದ್ರೆ ಚೀನಾ ತನ್ನ ಪ್ರಾಬಲ್ಯದ ಲಾಭವನ್ನು ಪಡ್ಕೊಳ್ತಾ ಇದೆಯಾ? ರಫ್ತುಗಳನ್ನ ನಿಷೇಧ ಮಾಡೋ ಮೂಲಕ ಅದು ಬೆಳ್ಳಿ ಪೂರೈಕೆಯನ್ನ ಕಡಿಮೆ ಮಾಡೋದಿಕ್ಕೆ ಮತ್ತೆ ಅದ್ರ ಬೆಲೆ ಏರೋದಿಕ್ಕೆ ಕಾರಣ ಆಗ್ತಾ ಇದೆ. ಭಾರತಕ್ಕಿಂತ ಚೀನಾದಲ್ಲಿ ಬೆಳ್ಳಿ ಹೆಚ್ಚು ದುಬಾರಿಯಾಗಿದೆ. ಅಲ್ಲಿನ ಬೆಲೆ ಭಾರತಕ್ಕಿಂತ 17%ರಷ್ಟು ಹೆಚ್ಚಾಗಿದೆ. ಬೆಳ್ಳಿ ರಫ್ತಿನ ಮೇಲಿನ ನಿಷೇಧ ಒಂದು ವರ್ಷದವರೆಗೆ ಜಾರಿಯಲ್ಲಿದ್ರೆ ಬೆಳ್ಳಿ ಬೆಲೆಗಳು ಮತ್ತಷ್ಟು ಏರಬಹುದು. ಆದ್ರೆ ಚೀನಾ ಇದ್ದಕ್ಕಿದ್ದ ಹಾಗೆ ಆ ಒಂದು ನಿಷೇಧವನ್ನ ತೆಗೆದು ಹಾಕ್ಬಿಟ್ರೆ ಕುಸಿತ ಆಗಬಹುದು. ಪ್ರಪಂಚದಾದ್ಯಂತದ ದೇಶಗಳು ಬೆಳ್ಳಿಯನ್ನ ಕಾರ್ಯತಂತ್ರದ ಲೋಹ ಅಂತ ಕರೆಯೋದಕ್ಕೆ ಪ್ರಾರಂಭ ಮಾಡಿವೆ. ಚೀನಾ ಬೆಳ್ಳಿ ರಫ್ತುಗಳನ್ನ ನಿಷೇಧ ಮಾಡಿದಾಗ ಮಸ್ಕ್ನಂತಹ ಕೈಗಾರಿಕೋದ್ಯಮಿಗಳು ಯಾಕೆ ಅಸಮಾಧಾನಗೊಂಡ್ರು ಅನ್ನೋದನ್ನ ಇಲ್ಲಿ ಅರ್ಥ ಮಾಡ್ಕೊಳ್ಬಹುದು ನಾವು. ಉದ್ಯಮದ ಭವಿಷ್ಯ ಅಂತ ಪರಿಗಣಿಸಲಾದಂತಹ ಕ್ಷೇತ್ರಗಳಲ್ಲಿ ಬೆಳ್ಳಿಯ ಬೇಡಿಕೆ ಯಾಕೆ ಹೆಚ್ಚಾಗ್ತಾ ಇದೆ? ಬೆಳ್ಳಿಯನ್ನ ಅನೇಕ ಕೈಗಾರಿಕಾ ಪ್ರಕ್ರಿಯೆಗಳಲ್ಲಿ ಬಳಸಲಾಗುತ್ತೆ ಅಂತ ಮಸ್ಕ್ ಹೇಳ್ತಾರೆ. ಮಸ್ಕ್ನ ಟೆಸ್ಲಾದಂತಹ ಬ್ಯಾಟರಿ ಚಾಲಿತ ಎಲೆಕ್ಟ್ರಿಕ್ ವಾಹನಗಳಲ್ಲಿ ಬೆಳ್ಳಿಯನ್ನ ಬಳಸಲಾಗತ್ತೆ. ಆದ್ರೆ ಚೀನಾ ಸ್ವತಃ ಅಂತಹ ಕಾರುಗಳಿಗೆ ಅತಿ ದೊಡ್ಡ ಉತ್ಪಾದನಾ ಕೇಂದ್ರ ಆಗಿದೆ. ಹಾಗಾದ್ರೆ ಏರ್ತಾ ಇರುವಂತಹ ಬೆಳ್ಳಿ ಬೆಲೆಗಳು ಚೀನಾಕ್ಕೆ ಹಾನಿ ಮಾಡದೇ ಇರಬಹುದು. ಚೀನಾದ BYD electric car ವಿಶ್ವಾದ್ಯಂತ ಟೆಸ್ಲಾಕ್ಕಿಂತಾನು ಹೆಚ್ಚು ಮಾರಾಟ ಆಗುತ್ತೆ. ಬೆಳ್ಳಿಯನ್ನ ಎಲೆಕ್ಟ್ರಿಕ್ ಕಾರ್ಗಳಲ್ಲಿ ಬಳಸಲಾಗ್ತಾ ಇದೆ. ಎಲೆಕ್ಟ್ರಿಕ್ ಕಾರ್ಗಳಲ್ಲಿ ಬಳಸುವಂತ ಈ ಬ್ಯಾಟರಿಗಳ ಅತಿ ದೊಡ್ಡ ಪೂರೈಕೆದಾರ ಅಂತ ಅಂದ್ರೆ ಅದು ಚೀನಾ. ಬೆಳ್ಳಿಯನ್ನ ಬಳಸಿಕೊಂಡು ವಿಶೇಷ ಬ್ಯಾಟರಿಗಳನ್ನ ಅಭಿವೃದ್ಧಿಪಡಿಸಲಾಗ್ತಾ ಇದೆ. ಒಂದು ಸಾಮಾನ್ಯ ವಿದ್ಯುತ್ ವಾಹನ ಸುಮಾರು 25 ಗ್ರಾಂನಷ್ಟು ಬೆಳ್ಳಿಯನ್ನ ಬಳಸುತ್ತೆ. ಆದ್ರೆ ದೊಡ್ಡ ವಾಹನಗಳು 50 ಗ್ರಾಂ ಬಳಸತ್ವೆ. ತಂತ್ರಜ್ಞಾನ ಘನಸ್ಥಿತಿಯ ಬೆಳ್ಳಿ ಬ್ಯಾಟರಿಗಳಿಗೆ ಬದಲಾದ್ರೆ ಪ್ರತಿ ವಾಹನಕ್ಕೆ 1 ಕೆಜಿ ಅಥವಾ ಅದಕ್ಕಿಂತ ಹೆಚ್ಚಿನ ಬೆಳ್ಳಿ ಬೇಕಾಗಬಹುದು. ಹಾಗಾದ್ರೆ ಎಲೆಕ್ಟ್ರಿಕ್ ವಾಹನ ಬ್ಯಾಟರಿಗಳು ಕಾರ್ಗಿಂತನೂ ಹೆಚ್ಚು ದುಬಾರಿ ಆಗ್ತವ.
ಬೆಳ್ಳಿ ಬೆಲೆ ಏರಿಕೆ ಅಂಥ ಕಾರುಗಳ ಬೆಲೆಯನ್ನ ಹೆಚ್ಚು ಮಾಡಬಹುದಾ? ಇದಲ್ಲದೆ ಬೆಳ್ಳಿಯನ್ನ AI data hardware, chips, circuit ಬೋರ್ಡ್ಗಳು ಮತ್ತೆ ಇತರ ಹೈಟೆಕ್ ಎಲೆಕ್ಟ್ರಾನಿಕ್ಸ್ ಗಳಲ್ಲಿ ಬಳಸಲಾಗುತ್ತೆ. ಬೆಳ್ಳಿಯನ್ನ ಸೌರ ಫಲಕಗಳಲ್ಲಿಯೂ ಕೂಡ ಬಳಸಲಾಗುತ್ತೆ. ಹಾಗಾಗಿ ಏರ್ತಾ ಇರುವ ಬೆಳ್ಳಿ ಬೆಲೆ ಉದ್ಯಮಕ್ಕೆ ಎಚ್ಚರಿಕೆಯ ಸಂಕೇತವಾಗಿದೆ. ಕೈಗಾರಿಕಾ ಬೇಡಿಕೆ ಬೆಳ್ಳಿಯ ಬೇಡಿಕೆಯನ್ನು ಕೂಡ ಹೆಚ್ಚು ಮಾಡುತ್ತೆ. ಇದು ಚೀನಾಕ್ಕೂ ಕೂಡ ಸವಾಲಾಗಿದೆ. ಈ ಬೆಲೆ ಏರಿಕೆಯಿಂದಾಗಿ ಕೈಗಾರಿಕೆಗಳು ಬೆಳ್ಳಿಯ ಬಳಕೆಯನ್ನ ಕಡಿಮೆ ಮಾಡಬಹುದು. ಆದ್ರೆ ಇದರಿಂದಾಗಿ ವ್ಯವಹಾರ ಸ್ಥಗಿತಗೊಳ್ಳೋದಕ್ಕೆ ಶುರುವಾಗುತ್ತೆ. ಇತರೆ ಲೋಹಗಳಿಗಿಂತ ಹೆಚ್ಚು ವೇಗದ ವಿದ್ಯುತ್ ಮತ್ತೆ ಶಾಖವಾಹಕ ಆಗಿರೋದ್ರಿಂದ ಬೆಳ್ಳಿಯ ಮೇಲಿನ ಅವಲಂಬನೆ ಹೆಚ್ಚಾಗಿದೆ. ವಿದ್ಯುದೀಕರಣ ಮತ್ತೆ ಎಐ ಬೇಡಿಕೆ ಹೆಚ್ಚಾದ ಹಾಗೆ ಬೆಳ್ಳಿಯ ಬೇಡಿಕೆ ತಡೆಯೋದು ಕಷ್ಟಕರ ಆಗತ್ತೆ. 2016ರಲ್ಲಿ ಬೆಳ್ಳಿಯ ಬೇಡಿಕೆ 31,000 ಮೆಟ್ರಿಕ್ ಟನ್ಗಳಷ್ಟಿತ್ತು. 2024ರಲ್ಲಿ ಇದು 36,000 ಮೆಟ್ರಿಕ್ ಟನ್ಗಳಿಗೆ ಏರ್ತು. ಈ ಅಂಕಿಅಂಶ ಬೆಳ್ಳಿಗೆ ಕೈಗಾರಿಕಾ ಬೇಡಿಕೆ ಬೆಳೀತಾನೆ ಇರೋದನ್ನ ಸೂಚಿಸುತ್ತೆ. 10 ವರ್ಷಗಳ ಸರಾಸರಿಯನ್ನ ನಾವು ನೋಡಿದ್ರೆ ಪೂರೈಕೆ ಕಡಿಮೆ ಆಗಿದೆ. ಕಳೆದ 1.5 ವರ್ಷದಲ್ಲಿ ವಿಶೇಷವಾಗಿ ಮಧ್ಯ ಮತ್ತೆ ದಕ್ಷಿಣ ಅಮೆರಿಕಾದಲ್ಲಿ ಬೆಳ್ಳಿಯ ಹೆಚ್ಚುವರಿ ಕೊರತೆ ತಲೆದೋರಿದೆ. ಜಾಗತಿಕ ಪೂರೈಕೆ ಸದ್ಯದ ಬೇಡಿಕೆಯನ್ನ ಪೂರೈಸ್ತಾ ಇಲ್ಲ. 2025ರಲ್ಲಿ ಕೈಗಾರಿಕಾ ಬೇಡಿಕೆಯ ಹೊರತಾಗಿನೂ ಮತ್ತೊಂದು ಘಟನೆ ಸಂಭವಿಸುತ್ತೆ. ಭಾರತದಂತಹ ಮಾರುಕಟ್ಟೆಗಳಲ್ಲಿ ಬೆಳ್ಳಿಗೆ ಬೇಡಿಕೆ ತೀವ್ರವಾಗಿ ಹೆಚ್ಚಾಯಿತು. ಭಾರತ ವಿಶ್ವದ ಅತಿ ದೊಡ್ಡ ಬೆಳ್ಳಿ ಗ್ರಾಹಕ ದೇಶ ಆಗಿದ್ದು 80%ರಷ್ಟನ್ನ ಆಮದು ಮಾಡಿಕೊಳ್ಳುತ್ತೆ. ಕಳೆದ ವರ್ಷ ಸುಗ್ಗಿಯ ನಂತರ ಮತ್ತೆ ದೀಪಾವಳಿಗೂ ಮೊದಲು ಭಾರತದಲ್ಲಿ ಬೆಳ್ಳಿಯ ಬೇಡಿಕೆ ಉತ್ತುಂಗಕ್ಕೇರ್ತು. ಚಿನ್ನ ದುಬಾರಿ ಆದ ಕಾರಣ ಜನರು ಬೆಳ್ಳಿ ಕಡೆಗೆ ವಾಲಿದ್ರು. ಇದು ಬ್ರಿಟನ್ ನಲ್ಲಿ ಬೆಳ್ಳಿಯ ಕೊರತೆ ಕಾರಣ ಆಯ್ತು. ಯಾಕಂತಂದ್ರೆ ಬ್ರಿಟನ್ ಭಾರತದ ಬೇಡಿಕೆ ಸರಿಸುಮಾರು 50%ರಷ್ಟನ್ನ ಪೂರೈಸುತ್ತೆ. ಇತ್ತೀಚಿನ ವರ್ಷಗಳಲ್ಲಿ UAE ಮತ್ತೆ ಚೀನಾ ಕೂಡ ಸರಬರಾಜು ಮಾಡೋದಕ್ಕೆ ಪ್ರಾರಂಭ ಮಾಡಿವೆ. ಆದ್ರೂ ಬ್ರಿಟನ್ನ ಪಾಲು ಹೆಚ್ಚಾಗಿದೆ. ಭಾರತದಲ್ಲಿ ಜನರು ಖರೀದಿ ಮಾಡ್ತಾ ಇದ್ರೆ ಬ್ರಿಟನ್ ನಲ್ಲಿ ಜನರು ಹಳೆಯ ಬೆಳ್ಳಿ ಪಾತ್ರೆಗಳು, ಆಭರಣಗಳು ಮತ್ತೆ ಇತರ ವಸ್ತುಗಳನ್ನ ಮಾರಾಟ ಮಾಡೋದಕ್ಕೆ ಪ್ರಾರಂಭ ಮಾಡಿ ಅವರು ಲಾಭ ಗಳಿಸಿದ್ರು. 6 ತಿಂಗಳ ಹಿಂದೆ 200 ಪೌಂಡ್ಗಳಿಗೆ ಮಾರಾಟ ಆಗ್ತಾ ಇದ್ದಂತಹ ಬೆಳ್ಳಿ ಚಹಾ ಸೆಟ್ಗಳು ಇವತ್ತು 1,000 ಪೌಂಡ್ಗಳಿಗೆ ಮಾರಾಟ ಆಗ್ತಾ ಇವೆ. ದೀಪಾವಳಿಯ ಸಮಯದಲ್ಲಿ ಬೆಳ್ಳಿ ಪ್ರತಿ ಕೆಜಿಗೆ 1,78,000 ತಲುಪಿತ್ತಾದ್ರೂ ಶೀಘ್ರದಲ್ಲೇನೆ ತೀವ್ರ ಕುಸಿತ ಕಂಡು ಬಂತು. ಮತ್ತೆ ಜನರು ಅದನ್ನ ಖರೀದಿ ಮಾಡೋದನ್ನ ನಿಲ್ಲಿಸ್ಬಿಟ್ರು. ಆದ್ರೆ ಡಿಸೆಂಬರ್ ವೇಳೆಗೆ ಬೆಳ್ಳಿ ದರ ಮತ್ತೆ ಏರ್ತು. ಅಂದ್ರೆ ದೀಪಾವಳಿ ಸಮಯದಲ್ಲಿದ್ದಂತಹ ಬೆಲೆನೆ ಮತ್ತೆ ಬೆಳ್ಳಿಗೆ ಬಂತು. ಈಗ ಬೆಳ್ಳಿಯ ಬೆಲೆ ಪ್ರತಿ ಕೆಜಿಗೆ 3.5 ಲಕ್ಷಕ್ಕಿಂತನೂ ಹೆಚ್ಚಾಗಿದೆ. ಬ್ರಿಟನ್ ನಲ್ಲಿ ಮಾತ್ರ ಅಲ್ಲ, ಭಾರತದಲ್ಲಿಯೂ ಕೂಡ ಹಳೆಯ ಬೆಳ್ಳಿಯ ಮಾರಾಟ ಮಾಡೋದು ಈಗ ಜೋರಾಗ್ಬಿಟ್ಟಿದೆ. ಜನರು ತುಂಬಾ ಬೆಳ್ಳಿಯನ್ನ ಮಾರಾಟ ಮಾಡ್ತಾ ಇದ್ದಾರೆ. ಆಭರಣಗಳಾಗಿರ್ಬಹುದು, ಪಾತ್ರೆಗಳು ಎಲ್ಲವನ್ನ ಮಾರ್ತಾ ಇದ್ದಾರೆ. ಬೆಳ್ಳಿ ನಾಣ್ಯಗಳು ಕೂಡ ಈಗ ಬಹಳ ಜೋರಾಗಿನೇ ಮಾರಾಟ ಆಗ್ತಾ ಇವೆ ಅಂತ ವರದಿಗಳು ಹೇಳ್ತಾ ಇವೆ. ಇದೆಲ್ಲಾನು ಜಾಗತಿಕ ಪರಿಸ್ಥಿತಿಗೆ ಸಂಬಂಧಪಟ್ಟಿದ್ದು. ಶೀಘ್ರದಲ್ಲೇ ಸುಧಾರಣೆಯ ಯಾವುದೇ ಲಕ್ಷಣಗಳು ಕಾಣ್ತಾ ಇಲ್ಲ. ವೀಕ್ಷಕರ, ಈ ಕುರಿತು ನೀವೇನ್ ಹೇಳ್ತೀರಿ? ನಿಮ್ಗೆ ಅನ್ಸುತ್ತೆ? ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗ್ ತಿಳಿಸಿ. ಬೆಳ್ಳಿ ದರ ಒಂದು ಕೆಜಿಗೆ 3.5 ಲಕ್ಷ ದಾಟಿದೆ.
ಅದು ಎಲ್ಲಿಗೆ ಹೋಗಿ ನಿಲ್ಲಲಿದೆ ಅನ್ನೋದು ಊಹೆಗೆ ನಿಲುಕದ ಹಾಗಾಗಿದೆ. ಜಾಗತಿಕವಾಗಿ ಬೆಳ್ಳಿಗೆ ಎಷ್ಟು ಡಿಮ್ಯಾಂಡ್ ಬಂದಿದೆ ಅಂತ ಅಂದ್ರೆ ಜನರು ತಮ್ಮ ಮನೆಗಳಿಂದ ಹಳೆಯ ಬೆಳ್ಳಿಯನ್ನ ಮಾರಾಟ ಮಾಡಿ ಲಾಭ ಗಳಿಸ್ತಾ ಇದ್ದಾರೆ. ಬೆಳ್ಳಿಗೆ ಬೇಡಿಕೆ ಉತ್ತುಂಗದಲ್ಲಿರುವಾಗ್ಲೇನೆ ಈ ನಡುವೆ ಚೀನಾ ಬೆಳ್ಳಿ ರಫ್ತಿನ ಮೇಲೆ ನಿಷೇಧ ಹೇರಿರೋದು ಎಲಾನ್ ಮಸ್ಕ್ ಅವರನ್ನ ಚಿಂತೆಗೀಡು ಮಾಡಿದೆ. ಚಿನ್ನಕ್ಕಿಂತ ಭಿನ್ನವಾಗಿ ಬೆಳ್ಳಿಯನ್ನ ವಿವಿಧ ಕೈಗಾರಿಕೆಗಳಲ್ಲಿ, ಅದರಲ್ಲೂ ಎಲೆಕ್ಟ್ರಾನಿಕ್ಸ್ ಮತ್ತೆ ತಂತ್ರಜ್ಞಾನ ಕ್ಷೇತ್ರಗಳಲ್ಲಿ ಬಳಸಲಾಗುತ್ತೆ. ಆದ್ರೆ ಬೆಳ್ಳಿ ಬೆಲೆ ಏರಿಕೆ ಆಗ್ತಾನೆ ಇರುತ್ತಾ ಅಥವಾ ಅದು ಇಳಿಯುತ್ತಾ? ಈ ಸಮಯದಲ್ಲಿ ಈ ಪ್ರಶ್ನೆಗೆ ಯಾರ ಬಳಿಯೂ ಕೂಡ ಸ್ಪಷ್ಟ ಉತ್ತರ ಇಲ್ಲ. ಒಂದು ಕಡೆಗೆ ಬೆಲೆಗಳು ನಿರಂತರವಾಗಿ ಏರ್ತಾ ಇದ್ರೆ, ಮತ್ತೊಂದ್ ಕಡೆಗೆ ಹಳೆಯ ಬೆಳ್ಳಿ ಪಾತ್ರೆಗಳನ್ನ ಮಾರಿ ಹಣ ಗಳಿಸೋದಿಕ್ಕೆ ಜನರು ದಾರಿ ಹುಡ್ಕೊಂಡಿದ್ದಾರೆ. ಮಾರಾಟಗಾರರು ಇಲ್ಲಿ ಖಂಡಿತವಾಗಿಯೂ ಲಾಭ ಗಳಿಸ್ತಾ ಇದ್ದಾರೆ. ಆದ್ರೆ ಕಳೆದ ಒಂದು ವರ್ಷದಲ್ಲಿ ಬೆಳ್ಳಿಯಲ್ಲಿ ಹೂಡಿಕೆ ಮಾಡಿ ಹೊಸದನ್ನ ಖರೀದಿ ಮಾಡಿದವರಿಗೆ ಅಂದಾಜು ಮಾಡಲಾಗದಂತ ಲಾಭ ಇದೆ. ಒಂದು ವರ್ಷದ ಹಿಂದೆ ಬೆಳ್ಳಿ ದರ ಒಂದು ಕೆಜಿಗೆ 95,000 ಇತ್ತು. ಜನವರಿ 2026ರಲ್ಲಿ ಅದು 3.5 ಲಕ್ಷ ದಾಟಿದೆ. ಒಂದು ವರ್ಷದಲ್ಲಿ ಬೆಳ್ಳಿಯ ಬೆಲೆ 250%ರಷ್ಟು ಹೆಚ್ಚಾಗಿದೆ. ಭಾರತ ಬೆಳ್ಳಿಯ ಅತಿ ದೊಡ್ಡ ಗ್ರಾಹಕ. ಆದ್ರೂ ಇತರ ಹಲವು ದೇಶಗಳು ಕೂಡ ಬೆಳ್ಳಿ ವ್ಯವಹಾರದಲ್ಲಿ ತೊಡಗಿಸ್ಕೊಂಡಿವೆ ಮತ್ತೆ ಬೆಳ್ಳಿಯನ್ನ ಉತ್ಪಾದಿಸ್ತವೆ. ವಿಶ್ವದ ಬೆಳ್ಳಿಯ 65%